ನಮಸ್ತೆ ಗೆಳೆಯರೆ, ಇವತ್ತು ಜಪಾನ್ ದೇಶದ ಒಂದು ಕಥೆಯನ್ನು ನಾನು ನಿಮಗೆ ಹೇಳ್ತೇನೆ. ಜಪಾನ್ ದೇಶದ ಸಾಗರದ ಅಂದರೆ ಸಮುದ್ರ ಏನಿದೆ, ಸಮುದ್ರ ತೀರದ ಪಕ್ಕದಲ್ಲಿ ಒಂದು ದೊಡ್ಡ ಬೆಟ್ಟ ಇತ್ತು. ಆ ದೊಡ್ಡ ಬೆಟ್ಟದ ಮೇಲೆ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಅನೇಕ ಜನ ವಾಸವಾಗಿದ್ದರು. ವರ್ಷಕ್ಕೊಂದು ಸರ್ತಿ ಅವರು ಸಾಗರದ ಹಬ್ಬವನ್ನು ಆಚರಿಸ್ತಾ ಇದ್ರು. ಹಾಗೆ ಆ ವರ್ಷ ಸಾಗರದ ಹಬ್ಬವನ್ನು ಆಚರಿಸಲಿಕ್ಕಾಗಿ ಬೆಟ್ಟದ ತುದಿಯಲ್ಲಿರುವ ಹಳ್ಳಿಯ ಎಲ್ಲ ಜನರು ಸಾಗರದ ದಡಕ್ಕೆ ಬರ್ತಾರೆ. ಒಬ್ಬರು ವಯಸ್ಸಾದ ಒಬ್ಬರು ಮುದುಕ, ಅವರೊಬ್ಬರು ಮಾತ್ರ ಅಲ್ಲೇ ಇರ್ತಾರೆ, ಊರು ಕಾಯಲಿಕ್ಕೆ ಮನೆ ಕಾಯಲಿಕ್ಕೆ ಅಂತ ಹೇಳಿ. ಹೀಗೆ ಬೆಳಿಗ್ಗೆ ಬಂದವರು ಇಲ್ಲಿ ಸಂಭ್ರಮ ಸಡಗರದಿಂದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮೇಲ್ಗಡೆಯಿಂದ ವೃದ್ಧ ಅವರ ಒಂದು ಸಂತೋಷವನ್ನು ನೋಡ್ತಾ ಇದ್ದಾರೆ. ಹೀಗೆ ನೋಡ್ತಾ ನೋಡ್ತಾ ದೂರದ ಸಾಗರದಲ್ಲಿ ದೊಡ್ಡ ದೊಡ್ಡ ಅಲೆಗಳು, ಅಂದ್ರೆ ಸುನಾಮಿಯಂತಹ ಅಲೆಗಳು ಏಳುವುದು ಈ ವೃದ್ಧರಿಗೆ ಕಾಣಿಸ್ತದೆ. ಅಲ್ಲಿ ಕೆಳಗಡೆ ದಡದಲ್ಲಿದ್ದವರಿಗೆ ಅದು ಕಾಣಿಸೋದಿಲ್ಲ. ಇಲ್ಲಿ ಮೇಲ್ಗಡೆ ಬೆಟ್ಟದ ಮೇಲೆ ಇರೋದ್ರಿಂದ ಇವರಿಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇವರು ಬೊಬ್ಬೆ ಹೊಡೆದು ಕರೆಯೋಣ ಅಂದ್ರೆ ಕೆಳಗಡೆ ಅವರಿಗೆ ಕೇಳಿಸೋದಿಲ್ಲ. ಬೇರೆ ಏನ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡಿ ಅವ್ರು ಏನ್ ಮಾಡ್ತಾರೆ, ತಮ್ಮ ಮನೆಗೆ ಬೆಂಕಿ ಕೊಟ್ಟು ಬಿಡ್ತಾರೆ. ಕೆಳಗಡೆ ಇದ್ದವರು ಮೇಲೆ ನೋಡುವಾಗ ಒಂದು ಮನೆ ಬೆಂಕಿ ಹೊತ್ತಿ ಉರಿತಾ ಇದೆ, ಕೆಳಗಡೆ ಇದ್ದವರು ಎಲ್ಲ ಓಡ್ಕೊಂಡು ಬರ್ತಾರೆ, ಬೆಂಕಿ ನಂದಿಸ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ದೊಡ್ಡ ದೊಡ್ಡ ಅಲೆಗಳು ಎದ್ದು ಸಾಗರ ಇದು ದಡಕ್ಕೆ ಅಪ್ಪಳಿಸಿ ಅಲ್ಲಿ ಹಬ್ಬದ ಒಂದು ಸಣ್ಣ ಒಂದು ಏನೋ ಒಂದು ಲವಲೇಶವೂ ಇರದೆ ಕೊಚ್ಚಿಕೊಂಡು ಹೋಗಿಬಿಡುತ್ತೆ. ಇವರಿಗೆಲ್ಲ ಗೊತ್ತಾಗ್ತದೆ, ಈ ವೃದ್ಧ ಬೇಕು ಅಂತ ತನ್ನ ಮನೆಗೆ ಬೆಂಕಿಟ್ಟು ನಮ್ಮನ್ನೆಲ್ಲ ರಕ್ಷಣೆ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು ತಿಳಿತದೆ. ಅವರೆಲ್ಲ ಆ ಅಜ್ಜನಿಗೆ ಒಂದು ಹೊಸ ಮನೆಯನ್ನು ಕಟ್ಟಿಕೊಡ್ತಾರೆ. ಮಾತ್ರ ಅಲ್ಲ, ಅವರು ಬದುಕಿರುವಷ್ಟು ಕಾಲ ಅವರನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಈಗಲೂ ಕೂಡ ಆ ಸಾಗರದ ಹಬ್ಬವನ್ನು ಏನಿದೆ, ಆ ವೃದ್ಧರ ಹೆಸರಿನಲ್ಲಿ ಆ ಹಬ್ಬವನ್ನು ಅವರು ಆಚರಿಸ್ತಾ ಇದ್ದಾರೆ ಜಪಾನಿಯರು. ನೋಡಿ, ಇದು ಇವತ್ತಿನ ಕಥೆ. ಇದರಲ್ಲಿ ಏನು ಅಂತಂದ್ರೆ ನೋಡಿ, ತಾನು ತನ್ನದು, ಅಹಂ ತನಗಾಗಿ ಇಂಥದ್ದೆಲ್ಲ ಇಲ್ಲದೆ ಪರಹಿತಾರ್ಥ ಸಾಧನೆ, ನಾಲ್ಕು ಜನರಿಗೆ ಒಳ್ಳೇದಾಗಬೇಕು, ಊರು ಒಳ್ಳೇದಾಗಬೇಕು, ಊರಿನವರು ಎಲ್ಲರೂ ಚೆನ್ನಾಗಿ ಇರಬೇಕು ಅನ್ನುವಂಥ ಒಂದು ಭಾವನೆ ಆ ವೃದ್ಧರಲ್ಲಿ ನಾವು ಕಾಣ್ತೇವೆ. ಇಂಥ ಭಾವನೆ ನಮ್ಮಲ್ಲಿ ಇದ್ದಾಗ ಇಡೀ ಒಂದು ಸಮಾಜಕ್ಕೆ ಅದು ಒಳ್ಳೆಯದು. ಕೇವಲ ನಾನು ಎಲ್ಲವೂ ನನಗೆ ಸಿಗಬೇಕು, ನಾನೊಬ್ಬನೇ ಹಣವಂತನಾಗಿರ್ಬೇಕು, ಅಧಿಕಾರವು ನನ್ನಲ್ಲೇ ಇರಬೇಕು, ಎಲ್ಲವೂ ನಾನು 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 ನನ್ನಿಂದ ಅನ್ನುವಂಥದ್ದು ಯಾವ ಒಂದು ಪ್ರತಿಫಲವನ್ನು ಕೂಡ ಕೊಡೋದಿಲ್ಲ. ನಮಗೆ ಈ ಸಮಾಜದಲ್ಲಿ ಆಗಲಿ ಅಥವಾ ನಮ್ಮ ನೆರೆಹೊರೆಯಲ್ಲಿ ಆಗಲಿ ನಾವೊಂದು ಏನು ಯಾರಿಗೂ ಇರುವಷ್ಟು ದಿನ ಬೇಕಾದ ಹಾಗೆ ನಟನೆ ಮಾಡ್ತಾರೆ ಹೊರತು ನಾವು ನಿಜವಾಗಿ ಅವರ ಯಾರಿಗೂ ಒಂದು ಒಳ್ಳೆಯ ಒಂದು ಏನು ಗೆಳೆಯನೋ ಸಂಬಂಧಿಯೋ ಏನೂ ಆಗಿರುವುದಿಲ್ಲ. ಹಾಗಿದ್ದಾಗ ಪರಹಿತಾರ್ಥ ಚಿಂತನೆ ಅನ್ನುವಂಥದ್ದು ನಮ್ಮಲ್ಲಿ ಇರಬೇಕು. ಇದು ನಮ್ಮ ಭಾರತದ ಎಲ್ಲ ದರ್ಶನ ಗ್ರಂಥಗಳು, ಪುರಾಣಗಳು ಹೇಳಿದ್ದು ಇದನ್ನೇ, ಪರೋಪಕಾರ ಮಾಡುವ ಅಂತಾನೆ ಹೇಳಿದ್ದು. ಇದು ಇವತ್ತಿನ ಕಥೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.